ಹಾಯ್ ಹಾಯ್ ಎಲ್ಲರಿಗೂ ಬೆಳಗಿನ ನಮಸ್ಕಾರಗಳು, ಶುಭೋದಯ, ಗುಡ್ ಮಾರ್ನಿಂಗ್. ಇವತ್ತು ನಾನು ನಮ್ಮ ಮನೆಯಲ್ಲಿ ಪುಟ್ಟು ಮಾಡಿದೆ. ನಾನು ಪುಟ್ಟುಗೆ ರೆಡಿಮೇಡ್ ಪೌಡ್ರ್ ಏನು ತಂದಿಲ್ಲ. ರಾತ್ರಿನೇ ಅಕ್ಕಿನ ಚೆನ್ನಾಗಿ ಅನ್ನದ ಅಕ್ಕಿನ ತೊಳೆದು ಸ್ವಲ್ಪ ಫ್ಯಾನ್ ಅಡಿಲಿಟ್ಟು ಆಮೇಲೆ ತೂತು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೆ. ಬೆಳಿಗ್ಗೆ ಎದ್ದೇಳುವಾಗ ಅಕ್ಕಿ ಚೆನ್ನಾಗಿ ಡ್ರೈ ಆಗಿದೆ. ಅದನ್ನು ಸ್ವಲ್ಪ ಬಿಸಿ ಮಾಡಿದೆ, ಚೆನ್ನಾಗಿ ಬಿಸಿ ಮಾಡಿದೆ ಸಿಮ್ಮಲ್ಲಿ ಇಟ್ಕೊಂಡು. ಈಗ ಅದನ್ನು ಪುಡಿ ಮಾಡ್ತಾಯಿದ್ದೀನಿ. ಯಾವ ಥರ ಪುಡಿ ಆಗಬೇಕಂದ್ರೆ ಚಿರೋಟಿ ರವೆಗಿಂತಲೂ ಚಿಕ್ಕದಾಗಬೇಕು. ಯಾಕಂದರೆ ಇದು ಬೆಂದ ಮೇಲೆ ಸ್ವಲ್ಪ ದೊಡ್ಡ ತರಿ ಆಗುತ್ತಲ್ವ, ಆಗ ತಿನ್ನಲಿಕ್ಕೆ ಕಷ್ಟ ಆಗುತ್ತಿಲ್ಲ ಅಂದರೆ. ಹಾಗಾಗಿ ಚಿರೋಟಿ ರವೆಗಿಂತಲೂ ಚಿಕ್ಕದಾಗಿ ಮಾಡಿ. ಮತ್ತು ಪುಟ್ಟು ಪೌಡ್ರೆಲ್ಲ ಹೊರಗಡೆ ಸಿಗುತ್ತೆ, ಅದೆಷ್ಟು ಚೆನ್ನಾಗಿರುತ್ತೋ ನಮ್ಗೆ ಗೊತ್ತಿಲ್ಲ, ನಾನಂತೂ ತರೋದಿಲ್ಲ. ಇವಾಗ ಇದನ್ನೊಂದು ತಟ್ಟೆಗೆ ಹಾಕಿ ಸ್ವಲ್ಪ ನೀರಿಗೆ ಉಪ್ಪು ಹಾಕಿ ಇದನ್ನು ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಅಷ್ಟರಲ್ಲಿ ತೆಂಗಿನ ತುರಿ ತುರಿದು ರೆಡಿ ಮಾಡಿ ಇಟ್ಕೊಳ್ಬೇಕು. ಇದನ್ನು ಜಾಸ್ತಿ ನೀರಲ್ಲ, ಇದನ್ನು ಮಿಕ್ಸ್ ಮಾಡುವಷ್ಟು ನೀರು ಬೇಕು. ಸ್ವಲ್ಪ ಒದ್ದೆ ಒದ್ದೆ ಆಗಿದ್ರೇ ಅದು ಚೆನ್ನಾಗಿ ಬೇಯೋದು, ಇಲ್ಲಾಂದರೆ ಪುಟ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ಈ ಥರ ಮಿಕ್ಸ್ ಮಾಡಿ, ಇದು ಮಿಕ್ಸ್ ಮಾಡಿ ಆಗುವಷ್ಟರಲ್ಲಿ ನಾವು ಪುಟ್ಟದ ಅಂಡೆ ಬರುತ್ತಲ್ವ, ಅದಕ್ಕೆ ಒಂದು ಅರ್ಧದಷ್ಟು ನೀರು ಹಾಕಿ ಅದನ್ನು ಕುದೀಲಿಕ್ಕೆ ಬಿಡಬೇಕು. ಇಲ್ಲಾಂದರೆ ಎಲ್ಲ ಕೆಲಸನೂ ಲೇಟಾಗುತ್ತೆ. ಈ ಕಡೆ ಪುಟ್ಟಲ್ಲಿ ತುಂಬಿಸುವಾಗ ಅಲ್ಲಿ ನೀರು ಬಿಸಿಯಾಗಿರುತ್ತೆ. ಈ ಥರ ಎಲ್ಲ ಸ್ವಲ್ಪ ಐಡಿಯಾ ಮಾಡಿ ಅಡುಗೆ ಮಾಡಿದರೆ ಬೇಗ ಬೇಗ ಪಟ ಪಟ ಅಂತ ಮಾಡ್ಬೋದು. ನೋಡಿ, ಈಗ ಚಕ್ಕುಳಿಯಲ್ಲಿ ಒಂದು ಇದು ಬರುತ್ತಲ್ಲ ಸಣ್ಣ ಪ್ಲೇಟ್ ತೂತುದು, ಅದನ್ನು ಹಾಕಿದ್ದೀನಿ. ಅದೇ ಥರ ಇದಕ್ಕೂ ಬರುತ್ತೆ. ಅದನ್ನು ಹಾಕಿ ಮೊದಲು ತೆಂಗಿನ ತುರಿ ಹಾಕಿದೆ, ಆಮೇಲೆ ಒಂದಿಷ್ಟು ಅಕ್ಕಿ ಪೌಡ್ರ್ ಹಾಕಿದೆ. ತೆಂಗಿನ ತುರಿ ಅಕ್ಕಿ ಹಿಟ್ಟು, ತೆಂಗಿನ ತುರಿ ಅಕ್ಕಿ ಹಿಟ್ಟು, ಲಾಸ್ಟ್ ಕೊನೆಯಲ್ಲೂ ಮತ್ತು ಮೊದಲು ಫಸ್ಟಲ್ಲಿ ತೆಂಗಿನ ತುರಿ ಇರಬೇಕು, ಮಧ್ಯದಲ್ಲಿ ಒಂದೆರಡು ಲೇಯರ್ ಹಾಕಬೇಕು. ಆವಾಗ ಚೆನ್ನಾಗಿ ಬರುತ್ತೆ. ಬೇಕಂದರೆ ಆ ಪಾತ್ರೆ ಒಳಗಡೆ ಸ್ವಲ್ಪ ಎಣ್ಣೆ ಸವರಿ, ನೀವು ಮೊದಲು ಮೊದಲು ಮಾಡುವವರಾಗಿದ್ದರೆ. ಇದೆಲ್ಲ ವಿದೌಟ್ ಆಯಿಲ್ ತಿಂಡಿ ಬೆಳಿಗ್ಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದು ನಮ್ಮ ಮನೆಯವರಿಗೆ ಇಷ್ಟ ಅಲ್ಲ, ಹಾಗಾಗಿ ಅವರಿಗೆ ಓಟುಪಾಳೆ ಮಾಡಿಕೊಟ್ಟೆ. ಈಗ ನೋಡಿ ಈ ಥರ ಬಿಡಬೇಕು. ಈ ಥರ ಬಿಟ್ಟು ಇದರ ಮೇಲಿಂದ ಚೆನ್ನಾಗಿ ಆ ಓಲಿಂದ ಹೊಗೆ ಚೆನ್ನಾಗಿ ಹೋಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ಇಪ್ಪತ್ತೈದು ನಿಮಿಷನ ಈ ಥರ ಕುದೀಲಿ ಚೆನ್ನಾಗಿ ಅದು, ಆಗ ಬೇಯುತ್ತೆ ಪುಟ್ಟು ಚೆನ್ನಾಗಿ ಬೇಯುತ್ತೆ. ಈ ಕಡೆ ಕಡಲೆ ಬೆಂದಿದೆ ನೋಡಿ. ಕಡಲೆಗೆ ಇನ್ನು ಉಪ್ಪು ಹಾಕಿ ಕಡಲೆನ ಸ್ವಲ್ಪ ಬೇಯಿಸಬೇಕು. ಅಷ್ಟೊತ್ತಿಗೆ ಸ್ವಲ್ಪ ತೆಂಗಿನ ತುರಿ, ಒಂದು ಐದಾರು ಗುಂಟೂರು ಮೆಣಸಿನ್ಕಾಯಿ, ಒಂದು ಅರ್ಧ ಸ್ಪೂನ್ ಧನಿಯಾ ಬೀಜ, ಒಂದು ಚಿಟಿಕೆಯಷ್ಟು ಜೀರಿಗೆ, ಆಮೇಲೆ ಸಣ್ಣ ಒಂದು ಪೀಸ್ ಬೆಳ್ಳುಳ್ಳಿ, ಸಣ್ಣ ಒಂದು ತುಂಡು ಹುಣಸೆ ಹಣ್ಣು, ಆಮೇಲೆ ಸ್ವಲ್ಪ ಅರಿಶಿನ. ಯಾಕಂದರೆ ಸ್ವಲ್ಪ ಸಾರು ಮಾಡೋದ್ರಿಂದ ಎಲ್ಲ ನಾನು ಸ್ವಲ್ಪ ಹಾಕಿದ್ದೀನಿ. ಇದನ್ನು ತರಿ ತರಿಯಾಗಿ ರುಬ್ಕೊಳ್ಳಿ. ಆ ಕಡೆ ಕಡಲೆ ಬೇಯ್ತಾ ಇದೆ, ಈ ಕಡೆ ಪುಟ್ಟು ಆಗ್ತಾಯಿದೆ, ಎಲ್ಲ ಒಟ್ಟೊಟ್ಟೊಟ್ಟೊಟ್ಟಿಗೆ ಆಗ್ತಾಯಿದೆ. ನನಗೆ ಈ ಥರ ಸಾರು ಮಾಡಿದರೆ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ. ಹಾಗಾಗಿ ಆಮೇಲೆ ನಾನು ಫ್ರೀಯಾಗಿರ್ತೀನಿ. ಈ ಕಡೆ ಕಡಲೆಗೆ ರುಬ್ಬಿದ್ದು ಆಯಿತು. ಇವಾಗ ಕಡಲೆಗೆ ಮಸಾಲೆಯನ್ನು ಸೇರಿಸಿ, ಅಲ್ಲಿ ಉಪ್ಪು ಚೆನ್ನಾಗಿ ಎಳೆದಿದೆ.
ಇದಕ್ಕೆ ಒಗ್ಗರಣೆ ಏನಿಲ್ಲ ನೋಡಿ. ಇದೆರಡು ತಿಂಡಿಯಲ್ಲಿ ಇವತ್ತು ಎಣ್ಣೆ ಇಲ್ಲ. ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಬಿಸಿ ಮಾಡಲಿಕ್ಕೆ ಮಾತ್ರ ಒಂದು ಕಾಲು ಸ್ಪೂನ್ ಎಣ್ಣೆ ಎತ್ತಿದೆ ನಾನು. ಇಲ್ಲಿ ನೋಡಿ ಪುಟ್ಟು ರೆಡಿ ಆಗ್ತಾಯಿದೆ, ಆ ಕಡೆ ಕಡಲೆ ಸಾರು ರೆಡಿ ಆಗ್ತಾಯಿದೆ. ಮನಸ್ಸಿದ್ದರೆ ಮಾರ್ಗ ಅಲ್ವಾ, ಒಟ್ಟೊಟ್ಟಿಗೆ ಬೇಗ ಬೇಗ ನಾವು ಅಡುಗೆ ಮಾಡಿ ಮುಗಿಸ್ಬೋದು. ನೋಡಿ ಪುಟ್ಟು ರೆಡಿಯಾಗಿದೆ ಅಂತ ಕಂಡುಹಿಡಿಯೋದು ಹೇಗೆ ಅಂದರೆ, ಅದರಿಂದ ಮೇಲೆ ಹೋಲ್ಸಿಂದ ಚೆನ್ನಾಗಿ ಹೊಗೆ ಹೋಗಬೇಕು. ಇವಾಗ ನಿಮ್ಮದು ಚಪಾತಿ ಕೋಲು ಅಥವಾ ಈ ರಾಗಿ ಮಾಡೋ ಕೋಲೆಲ್ಲ ಇದೆ ಅಲ್ವಾ, ಅದರಲ್ಲಿ ತೆಗೆದು ನೇರ ಈಗ ಸ್ಟ್ರೈಟ್ ಆಗಿಬಿಟ್ಟು ಪುಟ್ಟನ್ನ ತೆಗಿಬೇಕು. ಸ್ವಲ್ಪ ಆಯಿಲ್ ಹಾಕಿದ್ರೆ ಇನ್ನಷ್ಟು ಚೆನ್ನಾಗಿ ಬರುತ್ತೆ. ನಾನು ಮಾತ್ರ ಆಯಿಲ್ ಬೇಡ, ಸುಮ್ಮ ಸುಮ್ಮನೆ ಅನವಶ್ಯ ಆಯಿಲ್ ನಾವು ಯೂಸ್ ಮಾಡಬಾರ್ದು. ನೋಡಿ ಬಿಸಿ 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 ಪುಟ್ಟು ರೆಡಿ. ಆ ಕಡೆ ಬಿಸಿ ಬಿಸಿ ಕಡಲೆ ಸಾರು ರೆಡಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಪುಟ್ಟುಗೆ ಕಡಲೆ ಸಾರು, ಮೀನು ಸಾರು, ಚಿಕನ್ ಸಾರು, ಮಟನ್ ಸಾರು ಎಲ್ಲ ಕಾಂಬಿನೇಷನ್ ಆಗುತ್ತೆ. ಇನ್ನು ಕೇರಳ ಕಡೆ ಬಾಳೆಹಣ್ಣು ಹಪ್ಪಳದಲ್ಲಿ ಮಾತ್ರ ಪುಟ್ಟು ತಿಂತಾರೆ ಎಲ್ಲರೂ. ಹೆಚ್ಚಿನವರು ಬಾಳೆಹಣ್ಣು ಮತ್ತು ಹಪ್ಪಳ ಪುಟ್ಟುಗೆ ಅವರಿಗೆ ಬೇಕೇ ಬೇಕು. ಕಣ್ಣೂರು ಆಚೆ ದಾಟಿದರೆ ನಾವೆಲ್ಲ ಈ ಥರ ಕಡಲೆ ಸಾರುಗಳು ಮಾಡ್ತೀವಿ. ನಮ್ಮದು ಸ್ವಲ್ಪ ಬಾರ್ಡ್ರ್ ಅಲ್ವಾ, ಆ ಕಡೆ ಕೇರಳ ಈ ಕಡೆ ಕರ್ನಾಟಕ ಎಲ್ಲವೂ ಹತ್ರ. ಟಾಟಾ, ಬಾಯ್.